ಅಂತೇಳಿ ಗುರುವಿನ ವಾಕ್ಯಗಳನ್ನು ಮರೆತು ವ್ಯರ್ಥ ತಿರ್ಗಾಕ್ ಹೋಗಬೇಡ.
ಹಾ
ಆ ಗುರುವಿನ ವಾಕ್ಯಗಳನ್ನ ನಿನ್ನಲ್ಲಿ ಅಳವಡಿಸ್ಕೊಂಡೆಪ್ಪ ಅಂದ್ರ, ಗುರು ಹೆಂಗ ಮೊದಲು ಜಗತ್ತಿಗೆ ಗುರು ಇದ್ದಲ್ಲ, ಹಂಗ ನೀನು ಒಂದ್ ದಿವಸ ಜಗತ್ತಿಗೆ ಗುರುವನಾಗ್ತೀಯ ಅಂತ ಹೇಳಿ ಮಹಾತ್ಮರು.
ಹೌದು. ಹಾ ಹಾ ಹೌದಪ್ಪ, ಹೌದು ಹೌದು.
ಸತ್ತರ ಪೂಜೆ ಇದ್ದರು ಮಾಡಿದರೆ ಉದ್ಧಾರ ಆಗದ ಕುಮಾರ್ ಕಕ್ಕ ಅಂದ್ರ, ತಾಯಿ ತಂದೆ ತೀರಿ ಹೋದ ಮೇಲೆ,
ಹಾ ತಾಯಿ ತಂದೆ ತೀರ್ ಹೋದ್ಮೇಲ,
ತಾಯಿ ತಂದೆ ತೀರಿ ಹೋದ್ಮೇಲೆ ಅವರು ದೊಡ್ಡ ಫೋಟೋ ತೆಗೆಸಿ ನಾವ್ ಏನ್ ಪೂಜೆ ಮಾಡ್ತೀವಲ್ಲ, ಅದು ಪುಣ್ಯ ಬರೋದಿಲ್ಲ.
ಹಾ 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 ಈಗ ತಾಯಿ ತಂದೆ ಫೋಟೋ ಹಾಕೋಣಪ್ಪ ಈಗ ಗುಂಟಕ.
ಹಾ, ತಾಯಿ ತಂದೆ ತೀರಿ ಹೋದಕ್ಕಿಂತ ಮುನ್ನವೇ ಅವ್ರ ಪಾದ ಸೇವೆ ಮಾಡು.
ಹಾ ಹಾ
ನೀನು ದೇವ್ರ ಹತ್ತಿರ ಹೋಗೋದು ಬೇಕಾಗಿಲ್ಲ, ದೇವರೇ ನಿನ್ ಹತ್ತಿರ ಓಡಿ ಬರ್ತಾನ ಅಂತ ಹೇಳಿದ್ರು.
ಹೌದು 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 ಹೌದು.
ಪುಂಡ್ಲಿಪ್ಪನ ಮಾತು ಹೇಳ್ದ.
ಏನ್ ಹೇಳಿ ಬಾಬಾ ಮಾತ?
ಏನ್ ಹೇಳಪ್ಪ ಅಂದ್ರ, ಈ ಭೂಮಿ ಮ್ಯಾಲ ಹೆಣ್ಣು ಹೆಚ್ಚಿಲ್ಲ ಗಂಡು ಹೆಚ್ಚಿಲ್ಲ, ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹಾ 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 ಹಾ
ಆದ್ರೂ ಕೂಡ ಕವಿ ಏನ್ ಮಾಡ್ಯಾನಪ್ಪ ಅಂದ್ರ, ತಾಯಿನ ಭೂಮಿಗೆ ಹೋಲಿಸ್ಯಾನ ಹೆಣ್ಣನ್ನ, ನೀರಿಗೆ ಹೋಲಿಸ್ಯಾನ ಹೆಣ್ಣನ್ನ, ಅನ್ನಕ್ಕೆ ಹೋಲಿಸ್ಯಾನ ಹೆಣ್ಣನ್ನ ಅಂತ ಹೇಳಿದ್ರ ಅವರು.
ಹೌದು ಹೌದು. ಹೇಳ್ಯಾರಪ್ಪ ಹೇಳ್ಯಾರ.
ಖರೆ ಐತಿ.
ಹಾ
ಯಾಕಂದ್ರ ಮಹಾತ್ಮ ಏನ್ ಹೇಳ್ಯಾನ, ತಾಯಿ ಸ್ವರ್ಗ ಇದ್ದಂಗ, ತಂದೆ ಸ್ವರ್ಗದ ಬಾಗಿಲಿದ್ದಂಗ,
ಏನಂತ? ತಾಯಿ ಸ್ವರ್ಗಿದ್ದಂಗ,
ತಂದೆ ಸ್ವರ್ಗದ ಬಾಗಿಲಿದ್ದಂಗ.
ಹಾ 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 ಹಾ
ಮೂವತ್ತ ಮೂರು ಕೋಟಿ ದೇವತೆಗಳ ವಾಸ ಸ್ವರ್ಗದಲ್ಲಿ ಐತಿ.
ಹಾ ಹಾ
ಆ ಸ್ವರ್ಗ ಎಲ್ಲೈತಿ?
ಇಲ್ಲಿ ಎಲ್ಲೈತಿ ಬಾಬಾ?
ತಾಯಿಯ ಪಾದದ ಕೆಳಗೈತಿ ಅಂತ ಹೇಳಿ ನಮ್ಮ ಆತ್ಮ.
ಹೌದು ಹೌದು ಹೌದು. ನಿಮ್ಮ ಮಹಾತ್ಮರು ಅಂತದ್ ಹೇಳ್ಯಾರ, ನಮ್ಮ ಮಹಾತ್ಮರು ಬೇರೆ ಹೇಳ್ಯಾರ.
ಏನ್ ಹೇಳ್ಯಾರ?
ನಿಮ್ಮ ಸ್ವರ್ಗ ಏನ್ ಹೇಳ್ಯಾರ? ತಾಯಿ ತಂದೆ ಪಾದದ ತಳಗಾದತ್ತ ನೀವ್ ಹೇಳಕತ್ತೀರಿ.
ಹೌದು.
ಈಗ ಇಲ್ಲಪ್ಪ, ಹೆಂಡತಿ ಉಣಿಸುವಂತ ತುತ್ತಿನಾಗ, ಹೆಂಡತಿ ಉಣಿಸುವಂತ ತುತ್ತಿನಾಗ ಅಮೃತ.
ಈ ಕುರ್ಸಲಂದೇ ಬೇರೆ ರೀ.
ಹಾ
ಅಂದ್ರ ಈ ಮಾತು ಎಲ್ಲಿಗೆ ಬರ್ತದಂದ್ರ, ಒಂದು ಒಳ್ಳೆಯ ಪದ್ಯ ಹಾಡಿದ ನಮ್ಮ ತಮ್ಮ ಪುಂಡ್ಲಿಕ್ಕ.
ಹೆಂಗ್ರಿಪ್ಪ? ಚಂದ ಹಾಡಿದ್ರಿ ಬಾಬಾ.
ಹೆಂಗಪ್ಪ ಅಂದ್ರ, ಕಲ್ಲನಕೆರೆ ಮಲ್ಲನಗಡು ಕೆರೆ ಕಟ್ಟಿದ ಊರ್ ಹಿತಕ್ಕಾಗಿ ಮನಿ ಒಳಗ ಮೂರು ಮಂದಿ ಸ್ವಸ್ಥರು ಕೆರೆ ಹಿತಕ್ಕಾಗಿ, ಏನು ಜನರ ಹಿತಕ್ಕಾಗಿ ಕೆರೆ ಕಟ್ಟಿದ ಕಾಲಕ್ಕೆ ಕಾಡು ಟೈಮ್ಗೆ ಕೆರೆ ಒಳಗೆ ಒಂದು ಗುಟ್ಟಕ್ಕೆ ನೀರು ಬರಲಿಲ್ಲ.
ಹೌದು ಹೌದಾ? ಹೌದು.
ಜ್ಯೋತಿಷನ ಕೇಳಿದ ಕಾಲಕ್ಕೆ ಏನಾಗಿತ್ತು?
ಆಹಾ
ಮನಿ ಕಿರಿ ಸೊಸಿನ ಅಲ್ಲಿ ಅವಧಿ ಕೊಟ್ಟಾರ, ನೀರು ಬರ್ತಾವನ್ನಂತ ಮಾತಿತ್ತು ಖರೆ.
ಆವರ್ತಿ. ಹೌದು ಹೌದು
ಕಲ್ಲನ್ಕೆರಿ ಮಲ್ಲನ್ಗಡದು ಎಲ್ಲಾರ್ಕಿಂತ ಪ್ರೀತಿ ಸಣ್ಣ ಸೊಸಿ ಮೇಲೆ ಇತ್ತು.
ಹೌದು
ಖರೆ ಸಣ್ಣ ಸೊಸಿನೇ ಅಲ್ಲಿ ಅವತ್ತಿ ಕೊಡಬೇಕು, ಹಾರ ಕೊಡ್ಬೇಕಂತ ಹೊಂಟ ಕಾಲಕ್ಕೆ ಗೌಡ್ರಿಗೆ ಏನ್ ಹೇಳ್ಬೇಕನ್ನೋದು ಗೊತ್ತಾಗ್ಲಿಲ್ಲ.
ಹೌದು
ಚಿಂತೆ ಮಾಡುತ್ತಾ ಮಂಚದ ಮೇಲೆ ಮಲ್ಕೊಂಡಾಗ ಆ ಗಂಡ ಹೆಂಡತಿ ಮಾತಾಡೋದು ಮಾತು ಸಣ್ಣಕ್ಕೆ ಸೊಸಿ ಕಿವಿಗೆ ಬಿತ್ತು ಅಂತ ಹೇಳಿದ.
ಹೌದು ಹೌದು ಹೌದು.
ಸಣ್ಣ ಸೊಸಿ ಕಿವಿಗೆ ಬಿದ್ರನು ಕೂಡ ಸೊಸಿ ನಕ್ಕೊತ್ ಹೋಗಿ ಅತ್ತಿ ಮುಂದೆ ಹೇಳ್ತಾಳ.
ಏನಂತ?
ಏನ್ ವಿಚಾರ ಮಾಡ್ತಾಳ, ನಾನು ಈ ಮನೆ ಒಳಗೆ ಬಹಳ ದಿವಸ ಇರುವಂತ ಭಗವಂತ ನನ್ನ ಕಾಲು ನನ್ನ ಹಣಿ ಬರ್ದಾಗ ಈ ಮನಿ ಅನ್ನ ಉಣುವಂತದ ಋಣ ಬರದಿಲ್ಲ.
ಹೌದು. ಹೌದಾ?
ನಾನು ಇನ್ನು ಬಹಳ ಅದರ ನಾಲ್ಕ ದಿವಸನಾಗ ನಾನು ಈ ಮನಿ ಹೊರಸಲು ದಾಟಿ ಹೋಗ್ಬೇಕಾಗ್ಯದ.
ಹೌದು.
ಈ ನಾಲ್ಕ ದಿವಸನಾಗ ನನ್ನ ತಾಯಿಯ ಏನಪ್ಪಾ ಅಂದ್ರ ಆಶೀರ್ವಾದ ಪಡ್ಕೊಂಡು ಬರ್ಬೇಕು ಅಂತ ಹೇಳಿ ಅತ್ತಿ ಮುಂದೆ ಸುಳ್ಳು ಹೇಳಿ ಹೋದಳು.
ಹೌದು.
ಆಕಾಶ ಮಾತ ಆ ಸೊಸಿಗೆ ಆ ಮಾತು ಕೇಳಿ ಬಿಡುದ ಈಗಿನ ಸೊಸೆಯಾಗ ಬಿದ್ರ
ಆ ಈಗಿನ ಸತ್ತಾರು ಸಾಯಲ್ಲಪ್ಪ, ತಾಯಿ ಅತ್ತಿಗೆ ಹೆಚ್ಚಿಗೆ ಬಿಡ್ತಾರ ಕುತ್ತಿಗೆ. ಈಗ ಫೋನ್ ಸುದ್ದಿ ಈಗ ಬಂದ ನೋಡ್ರಿ ಫೋನ, ಕಿರ ಕಿರ ಮಮ್ಮಿ ಮಾಮ ಹಿಂಗೇನಕತ್ತಾನ.
ಹೌದಿಲ್ಲ? ಹಾ, ನಾ ಸಟ್ಟಿಲ್ ನಿಂದ್ರಾಗಿಲ್ಲ ಅಂತ ಹೇಳ್ತಾರ.
ಹಾ ಹಾ ಇಲ್ಲಿ ನೋಡ್ಗ ಆಯ್ಲಾಗ್ತಾಗ.
ಹೌದಿಲ್ಲ?
ಹೌದು.
ಹಂಗ ಆಗಿನ ಸೊಸಿ ಏನ್ ಮಾಡ್ಯಾರ ಅಂದ್ರ, ನಾನು ಹುಟ್ಟಿ ಬಂದು ಇಂಥ ಅತ್ತಿಯ ಮಾವನ ಸೊಸೆಯಾಗಿ ಈ ಊರಿನ ಹಿತಕ್ಕಾಗಿ ನನ್ನ ಪ್ರಾಣ ಹೊಕ್ಕತ್ತೆ ಅಂದ್ರೆ ನನ್ನಂತ ಪುಣ್ಯವಂತಿ ಯಾವಕ್ಕದ ಈ ಭೂಮಿ ಮ್ಯಾಗ ನನ್ನ ನಾಮ ಅಜರಮಾಗಿ ಉಳಿತಿದೆ ಅಂತೇಳಿ ಸೊಸಿ ನಗ್ಮತ್ ಹೋದಳು.
ಹಾ ಹಾ ಆಗಿನ ಸಸಿ ಹಂಗ. ಹೌದ್ ಹೌದ್ ಹೌದು. ಹೌದ್ ಹೌದು.
ಜನ ನಿಮಿತ್ತಿಗಾಗಿ ಎಲ್ಲರ ಮುಂದೆ ಹತ್ತತ್ ಹೇಳಿದ ಕರೆ ಒಂದು ಮಾತು ಕರೆ ಹೇಳಲಿಲ್ಲ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಆಗಿನ ಕಾಲದಾಗ ಜವಾರಿ ಮಾಲ್ ಇತ್ರಿ, ಈಗ ಬಂದಾವ ಹ್ಯಾಬ್ರೇಡ.
ಹಾ,
ಆಗ ಜವಾರಿ ಮಾಲ್ ಹೆಂಗಿತ್ತಪ್ಪ ಅಂತಂದ್ರ ತಾಯಿ ತಂದೆ ಹಾಕಿರ್ತಕ್ಕಂಥ ಮಾತ ಆಗಿನ ಕಾಲದ ಮಕ್ಕಳು ಮೀರ್ತಿದ್ದಿಲ್ಲ.
ದಾಟ್ತಿದ್ದಿಲ್ಲ.
ಈಗೆಲ್ಲ ನೋಡ್ರಿಪ್ಪ, ಮನೆ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನೆ ಇರ್ಬೇಕು, ಇಪ್ಪತ್ತು ಎಕರೆ ಹೊಲ ಇರ್ಬೇಕು, ಮನೆಗೆ ಹೋಗಿ ಕಾಲಿಟ್ರೆ ಅತ್ತಿ ಮಾವನ್ ಫೋಟೋ ಗುಂಟಕ್ಕಿರ್ಬೇಕು.
ಈಗ ಹೆಂಗದವ? ಸೊಸೆ ಹೋಗೋಕ್ಕಿಂತ ಮೊದಲೇ
ಸಸಿ ಹೋಗಿ ಕಾಲಿಟ್ರೆ ಅತ್ತಿ ಮಾವನ್ ಫೋಟೋ ಗುಂಟಕ್ಕೆ
ಕರೆ ತಾಯಿ ಬಾಯಿ ಕರೆ ತಾರ.
ಹಾ ಹೌದು ಹೌದು.
ಹೌದಿಲ್ಲ?
ಆಯ್ ಬಾರಿ.
ಆಗಿನ ಸ್ವಸ್ಥರ ಬೇರೆ, ಈಗಿನ ಸ್ವಸ್ಥರ ಬೇರೆ. ಅಂದ್ರೂ ಈ ಊರಾಗ ಅಂತ ವಾತಾವರಣ ಇಲ್ಲ.
ಹಾ ಹಾ ಆ ಕಡೆ ಅದು ನಮ್ಮ ಕಡೆ, ಈ ದೇವರಿಪ್ಪಿಗೆ ಕಡೆ.
ಹಾ, ಇಲ್ಲಿ ಧರ್ಮದ ವಾತಾವರಣ ಐತಿ.
ಹೌದು ಹೌದು.
ಇಂಥ ಧರ್ಮದ ಒಳಗ ಒಂದು ಅನುಭವದ ಮಾತು ಏನ್ ಹೇಳೋದೈತಪ್ಪ ಅಂದ್ರ, ಹೌದಿಲ್ಲ?
ಹಾ ಏನ್ ಹೇಳ್ಬೇಕತ್ತೀರಪ್ಪ? ಹೌದು.
ವಿಷಯ ಏನಿಟ್ರು ಗುರು ಮತ್ತು ದೇವ್ರ.
ಏನ್ ಇಟ್ಟಾರಿ ಬಾಬಾ? ಹೌದು ಹೌದು.
ಹೌದಿಲ್ಲ? ಗುರು ಅನ್ನಂತವ್ರು ಹೆಂಗದಾರಪ್ಪ ಅಂದ್ರ, ಈ ಮಕ್ಕಳ ಸೇವೆಯನ್ನ ಹೆಂಗ ನಾವು ಈಗ ಸದ್ಯ ಇಲ್ಲಿ ಬಂದು ಚಾಲು ಮಾಡಿದೀವಿ, ಗುರು ಅನ್ನಂತ ಸ್ವರೂಪದಲ್ಲಿ ತಾಯಿ ತಂದೆ ಕೂತ ಆಲಿಸ್ಲಕತ್ತಾರಲ್ಲ.
ಹೆಂಗ್ರಿ ಬಾಬಾ? ಹೌದು.
ಮಕ್ಕಳು ತಪ್ಪು ಮಾಡಿದ್ರು ಮಕ್ಕಳು ನಮ್ಮವೇ, ಮಕ್ಕಳು ತಪ್ಪು ಒಪ್ಪು ಮಾಡಿದ್ರು ಮಕ್ಕಳು ನಮ್ಮವೇ ಅನ್ನಂತ ಭಾವ ಏನು ಇರ್ತೈತಲ್ಲ, ಅದೇ ಗುರು.
ಹಾ ಹಾ ಹೌದು.
ಹೌದಿಲ್ಲ?
ಗುರುವಿನ ಗುರು ಪರಮ ಗುರು.
ಗುರು ಗುರು ಅನ್ನಂತವ ಬಹಳ ದೊಡ್ಡವದಾನ.
ಹೌದು. ಅದು ಎಂತವ್ರಪ್ಪ?
ಗುರು ಅನ್ನಂತವ ಬಹಳ ದೊಡ್ಡವ ಹೆಂಗದಾನಪ್ಪ ಅಂದ್ರ, ಹೆತ್ತ ತಾಯಿ ತಂದೆಯ ರೂಪದೊಳಗ ಗುರು ಅದಾನ.
ಹೆಂಗ್ರಿ ಬಾಬಾ? ಹೌದು ಹೌದು.
ಹೌದಿಲ್ಲ? ಹೆಂಗಪ್ಪ ಅಂದ್ರ, ಬೂದಾಳ ಎಂಬ ಪುಣ್ಯ ಗ್ರಾಮದೊಳಗ ಸತಿಪತಿ ಬಂದ್ರು ಸಂಸಾರ ಮಾಡ್ತಿದ್ರು.
ಹೆಂಗ? ಹೌದು
ಸತಿಪತಿ ಇಬ್ರು ಸಂಸಾರ ಮಾಡ್ತಿದ್ರು ಬಡತನ ಮನೆಯೊಳಗ.
ಹೌದು ಹೌದಾ?
ಆಗಿನ ಕಾಲ ಒಳಗ ಬಡತನ ಹೆಂಗಿತ್ತಪ್ಪ ಅಂದ್ರ, ಗಂಡ ಕೆಲ್ಸಕ್ಕೆ ಹೋದ್ರೆ ಮನೆಯೊಳಗ ಸಂಜೆ ಊಟ ಸಿಗ್ತಿತ್ತು, ಅಕಸ್ಮಾತ್ ಕೆಲಸ ಸಿಗ್ಲಿಲ್ಲ.
ಹಾ ಹಾ
ಅವತ್ತಿನ ಊಟ ಉಪವಾಸ ಇರ್ತಿತ್ತು.
ಹೌದಿಪ್ಪ ಹೌದು.
ಹೌದಿಲ್ಲ?
ಹೌದು.
ಹಂಗ ಗಂಡನ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವಂತ ಸತಿನೂ ಇದ್ದಳು.
ಹೌದು.
ಖರೆ ತಾಯಿ ಲಕ್ಕಮ್ಮನ ಕೃಪಾ ಆಶೀರ್ವಾದದಿಂದ ವರ್ಷ ತುಂಬಿಕೊಡದ ತಾಯಿ ಎರಡು ಮಕ್ಕಳಿಗೆ ಜನ್ಮ ಕೊಟ್ಲು, ಅವಳಿ ಜೋಳಿ.
ಹೌದು. ಹಾ ಹಾ. ಹೌದು.
ಹೌದಿಲ್ಲ?
ಹಾ.
ಅವಳಿ ಜೋಳಿ ಮಕ್ಕಳಿಗೆ ಜನ್ಮ ಕೊಟ್ಲು. ಮುಂದೆ ಮಕ್ಕಳು ಮೂರ್ನಾಲ್ಕು ವರ್ಷ ಬೆಳೆದ ಮ್ಯಾಲ ಮತ್ತು ಕೃಪಾ ಆಶೀರ್ವಾದದಿಂದ ತಾಯಿಗೆ ಗರ್ಭ ಧರಿಸಿದ್ರು.
ಹಾ. ಹೌದು.
ಗರ್ಭ ಧರಿಸಿ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದು ನವಮಾಸ ಚಾಲು ಆಯ್ತು.
ಹಾ ಹಾ. ಹೌದು.
ಆಗಿನ ಕಾಲದೊಳಗೆ ಯಾವ ದವಾಖಾನೆ ಇದ್ದಿದ್ದಿಲ್ಲ.
ಹೌದು ಹೌದು.
ಮನಿ ಒಳಗ, ಊರಿನೊಳಗ, ಓಣಿ ಒಳಗ ಹಿರಿಯರು ಇರ್ತಿದ್ರು.
ಹೌದು.
ಆ ಹಿರಿಯ ಆಯಿನ ಕರ್ಕೊಂಡು ಬಂದ್ರು. ಗಂಡು ಓಡೋಡ್ ಹೋಗಿ, ಆಯಿ ನನ್ನ ಹೆಂಡತಿಗೆ ಮೂರನೇ ಕೂಸಿಗೆ ಜನ್ಮ ಕೊಡುವಂತ ಟೈಮ್ ಬಂದದ, ಬಹಳ ತ್ರಾಸ ಮಾಡ್ಕೊಳ್ಳಂತಾಳ ಬಾ ಹೇಳಿ ಕರ್ಕೊಂಡು ಬಂದಾಗ ರಾತ್ರಿ ಟೈಮ ಸೂರ್ಗುತ್ತಿ ಓಡೋಡಿ ಬಂದು ಎಣ್ಣೆ ಬಿಟ್ಟು ನೋಡ್ತಾಳ.
ಅಯ್ಯೇ ಹೌದು. ಹೌದು. ಹೌದು.
ಇಲ್ಲಿ ಏನಪ್ಪಾ ಅಂದ್ರೆ ಮೂರನೇ ಕೂಸಿಗೆ ಜನ್ಮ ಕೊಡ್ತಾಳ ತಾಯಿ ಕೈ ಹಾದಿ ಕಾಯ್ದಕ್ಕೆ ಸೂಲ್ಗಿತ್ತಿ ತಿಳಿಲಿಲ್ಲ.
ಹೌದು.
ಏನಾಯ್ತು?
ಏನಾಗ್ತದೆ ಬಾಬಾ?
ಹೆರಿಗೆ ಆಗುವ ಟೈಮದೊಳಗ ಮಾಸ ಕೂಸಿಗೆ ಸುತ್ತಿ ತಾಯಿ ಪ್ರಾಣ ಹೋಗ್ಬಿಡ್ತು.
ಶಿವ ಶಿವ ಶಿವ.
ತಾಯಿ ಪ್ರಾಣ ಹೋದಾಗ ಊರಿನ ಜನ ಎಲ್ಲ ಕೂಡಿಕೊಂಡು ತಾಯಿ ಸಂಸ್ಕಾರ ಮಾಡ್ಬೇಕಂತ ಜನ ಮಾತಾಡೋ ಟೈಮ್ದಾಗ ಎರಡೂ ಮಕ್ಕಳು ಹಾದ್ಯಾಗ ನಿಂತು ಹಾಡ್ಯಾಡ್ಕೊಂಡಿರ್ತದವ.
ಹಾ ಹಾ. ಅಯ್ಯೋ
ಆಡಿ ಬಂದು ನಮ್ಮ ಅಂಗಾಲ ತೊಳೆದು ತೆಂಗಿನ ತಿರುಳಿರ್ಲಿ ಮುಖವನ್ನು ತೊಳೆದು ನಮಗೆ ಬಿಸಿ ಅಡಿಗೆ ಮಾಡಿ ಉಣಿಸಿದ ತಾಯಿ, ಬಿಸಿ ಅಡಿಗೆ ಮಾಡಿ ಉಣಿಸುವಂತ ತಾಯಿ ಇವತ್ತು ನಮ್ಮನ್ನ ಮಧ್ಯಾಹ್ನ ಬಿಸಿಲಾಗ ಬಿಟ್ಟು ಹೋದೆವ್ವ. ನಾವು ಯಾರಿಗೆ ಅವ್ವ ಅನ್ನೋದು, ಯಾರಿಗೆ ಅವ್ವ ಅನ್ನೋಣಂತ ಹಾಡ್ಯಾಡ್ಕೊಂಡು ಅಳುವ ಮಕ್ಕಳನ್ನ ಊರ್ ದೈವೆಲ್ಲ ಕರೆದು ತೊಡಿ ಮೇಲೆ ಕುಡಿಸ್ಕೊಂಡು ತಂದೆಗೆ ಬುದ್ಧಿ ಹೇಳ್ತಾರೆ.
ಹೌದಿಪ್ಪ. ಏನತ್ರಿಪ್ಪ?
ಏನ್ ಬುದ್ಧಿ ಹೇಳ್ತಾರ?
ಹಾ.
ನಿನ್ನ ಟೈಮ್ ಸುಮಾರು ತಪ್ಪ, ಒಂದು ರೆಟ್ಟಿ ಕಳ್ಚಿ ಹೋಯ್ತು, ನಡುಮನೆಯಾಗ ಮನೆಗೆ ಮಧ್ಯಾಹ್ನದಾಗ ಬೆಂಕಿ ಹತ್ತಿದಂಗಾಯ್ತು, ನಡಗಂಬ ಮುರಿದು ಹೋದಂಗಾಯ್ತು, ನಿನ್ನ ಸಂಸಾರ ಅರ್ಧಕ್ಕೆ ನಿಂತು.
ಹೌದು ಹೌದು.
ಇನ್ನು ಸಂಸಾರ ಅರ್ಧಕ್ಕೆ ನಿಂತು ಶವ ತಾಯಿಯ ಸಂಸ್ಕಾರವನ್ನು ಮುಗಿಸ್ಕೊಂಡು ಮಕ್ಕಳನ್ನ ಮುಂದೆ ಇಟ್ಕೊಂಡು ತಂದೆಗೆ ಬುದ್ಧಿ ಹೇಳಿದ್ರು.
ಹೌದು. ಏನ್?
ಏನ್ ಹೇಳಿದ್ರು?
ಹಾ.
ನಿಂದು ಸಂಸಾರ ಅರ್ಧಕ್ಕೆ ನಿಂತದ ಅಂತೇಳಿ ಚಿಂತೆ ಮಾಡಕ್ ಹೋಗಬೇಡಪ್ಪ.
ಹೌದು.
ಮಳ್ಳ ತನಕ ಬಿದ್ದು ಮತ್ತೊಂದು ಮಾಡ್ಕೊಂಡು ಈ ಪ್ರದೇಶ ಮಕ್ಕಳಿಗೆ ಮಲ್ತಾನಿ ಮನೆಗೆ ತರಕ್ ಹೋಗಬೇಡ, ಪ್ರದೇಶ ಮಕ್ಕಳಿಗೆ ಕಾಡಕ್ ಹಚ್ಚಬೇಡ, ಇದೇ ಮಕ್ಕಳ ಮೇಲೆ ನಿನ್ನ ಕಾಲು ತೊಳಿ ಅಂತೇಳಿ ಬುದ್ಧಿ ಹೇಳಿದ್ರು.
ಹೌದಪ್ಪ ಹೌದು.
ಆಗಿನ ಕಾಲಕ್ಕೆ ಕೆಟ್ಟ ಟೈಮ್ದಾಗ ಎಲ್ಲಾ ಹಿರಿಯರು ಹೇಳ್ತಾರ ತಿಳ್ಕೊಂಡು ಒಪ್ಕೊಂಡ ಬಸ್ಸು.
ಹೌದು. ಓ.
ಉಪ್ಪುಂಡ ಕಾಯಿದು ಗಪ್ಪು ಕೊಂಡಿರ್ಲಿಲ್ಲ. ಆರು ತಿಂಗಳಾದ್ಮೇಲೆ ನಾನೆಲ್ಲ ತಿರುಗಾಡಿ ಒಳ್ಳೆ ಹೆಂಡತಿನ ಮದುವೆ ಮಾಡ್ಕೊಂಡು ಮನೆಗೆ ಬಂದ.
ಹೌದು.
ಒಳ್ಳೆ ಹೆಂಡತಿನ ಮದುವೆ ಮಾಡ್ಕೊಂಡು ಮನೆಗೆ ಬಂದ.
ಹಾ.
ಅದೇ ಒಂದು ವರ್ಷ ಆಗಿತ್ತು ಮನೆಗೆ ಬಂದ ಲಕ್ಕಮಾಯಿ ಕೃಪಾಶೀರ್ವಾದ ಆ ತಾಯಿಗೆ ಒಂದು ಮಗ ಹುಟ್ಟಿತು.
ಹೌದು.
ಏನು ಮಗ ಹುಟ್ಟಿತಲ್ಲ, ಮಲ್ತಾಯಿ ಮಕ್ಕಳು ಕಾಡಕ್ ಶುರು ಮಾಡಿಬಿಟ್ಟು.
ಹಾ. ಹೆಂಗ
ಮಕ್ಕಳು ಬೆಳೆದು ಮುಂದೆ ಏಳೆಂಟು ವರ್ಷಕ್ಕೆ ಬಂದ್ರು ಒಂದು ದಿವಸ ಮಕ್ಕಳು ಬಿಸಿ ಅಡಿಗೆ ಮುಖ ನೋಡ್ಲಿಲ್ಲ, ಹೋಳಿಗೆ ಬಾಣ ಕನಸಿನಾಗೆ ಕಾಣಲಿಲ್ಲ.
ಹೌದು.
ಹಂಗಿದ್ದ ಕಾಲಕ್ಕ ಕಾಡಿ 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 ಮಕ್ಕಳು ಏನ್ ಮಾಡ್ತಾವಂದ್ರ ತಾಯಿ ನೆನಪಿನೊಳಗ ತಾವೇ ಅಕ್ಕಿ ಬಾಣ ಹಾಕೊಂಡು ಬಿಸಿ ಬಾಣ ಏನಪ್ಪ ಅಂದ್ರೆ ಹಸಿ ಬಿಸಿ ಅನ್ನ ಮಾಡ್ಕೊಂಡು ಉಣ್ತಾವ.
ಹಾ ಹಾ ಹೌದು.
ಹಿಂಗಿದ್ದ ಕಾಲಕ್ಕ ಶ್ರಾವಣ ಮಾಸ ಮುಕ್ತಾಯ ಸಮಯದೊಳಗ ಲಕ್ಕಮ್ಮ ತಾಯಿ ಜಾತ್ರೆ ಮಾಡೋಣ, ಊರೆಲ್ಲ ಹೋಳಿಗೆ ಬಾಣ ಮಾಡೋಣ, ಊರೆಲ್ಲ ದೈವೆಲ್ಲ ಕೂಡ್ಕೊಂಡು ಊರೆಲ್ಲ ಹೋಳಿಗೆ ಬಾಣ ಮಾಡ್ಕೊಂಡು ತಾಯಿಗೆ ಬಾಣ ಹಿಡ್ಲಕ್ಕ ಒಬ್ಬಕ್ಕೆ ತಾಯಿ ಮೀಸಲು ಅಡಿಗೆ ತಗೊಂಡು ಬರಾಗ ಪರದೇಶ ಕೂಸ ಹಾದ್ಯಾಗ ನಿಂತೇವ.
ಹಾ ಓ
ಆ ತಾಟಿನ ಒಳಗೆ ಏನೈತಿ, ಈ ತಾಟಿನ ಒಳಗೆ ಏನೈತಿ ಅಂದಾಗ ಆ ತಾಯಿ ಹೇಳ್ತಾಳೆ, ಈ ತಾಟಿನ ಒಳಗೆ ಲಕ್ಕಮ್ಮನ ಬೀಸ್ ಮೀಸಲು ಬಾಣ ಐತಪ್ಪ.
ಹೌದು ಹೌದು
ಅವ ಬಾಣ ಅಂದ್ರ ಏನು? ಬಾಣ ಅಂದ್ರ ಹೋಳಿಗೆ ಐತಿ.
ಹೌದು
ಆಗ ಪ್ರದೇಶ ಮಗ ತಂಗಿ ಕೈ ಹಿಡ್ಕೊಂಡು ಹೇಳ್ತಾರೆ, ಯವ್ವ ಇವತ್ತಿಗೆ ನಮ್ಮ ಅವ್ವ ಸತ್ತು ಎಂಟು ವರ್ಷ ಆಯ್ತು, ಒಂದ್ ದಿವ್ಸ ನಾವು ಹೋಳಿಗೆ ಊಟ ಮಾಡಿಲ್ಲ, ಆ ಹೋಳಿಗೆ ನಮಗ್ ಕೊಡು ಅಂದಾಗ ಆ ತಾಯಿ ಹೇಳ್ತಾಳೆಯಪ್ಪ, ಇದು ಲಕ್ಕಮ್ಮನ ಮೀಸಲು ಬಾಣ ಐತಿ, ಕೊಡ್ಲಾಕ್ ಬರಂಗಿಲ್ಲ, ನಿಮ್ಮ ಮನೆ ಒಳಗು ನಿಮ್ಮ ಅವ್ವ ಮೀಸಲು ಅಡಿಗೆ ಮಾಡ್ತಿರ್ಬೇಕು, ಹೋಳಿಗೆ ಮಾಡಿರ್ಬೇಕು, ಅಲ್ಲಿ ಹೋಗಿ ನಿಮ್ಮ ಅವ್ವ ಕೇಳು ಕೊಡ್ತಾಳ ಅಂದಾಗ ಈ ತಾಯಿ ಮಾತಿನ ಮೇಲೆ ಭರವಸೆಟ್ಟು ತಂಗಿನ ಕರ್ಕೊಂಡು ಮಗ ತಾಟ್ ಹಿಡ್ಕೊಂಡು ಹೋಗಿ ಓಡೋಡಿ ಹೋಗಿ ಮನೆಯೊಳಗೆ ನೋಡ್ತಾನ, ಅವು ಹೋಳಿಗೆನೆ ಮಾಡ್ಲಾಕತ್ತಾರ.
ಹೌದು ಹೌದು ಓ ಹೋಗು ಹಾ ಹಾ ಹೌದು
ಆ ಹೋಳಿಗೆ ಮಾಡೋದನ್ನ ನೋಡಿ ಖುಷಿಯಾಗಿ, ಯಾವ ನಮಗ್ ಹೋಳಿಗೆ ತಿನ್ನಂಗಾಗ್ಯದ, ಹೋಳಿಗೆ ನೀಡು ಅಂತಿದ್ ಅಟ್ಟೆ ತಪ್ಪ.
ಹಾ ಹಾ ಹಾ
ಏನ್ ಮಾಡ್ತಾಳ ಮರ್ತಾಯಿ, ಕೈ ಒಳಗಿರ್ತಕ್ಕಂಥ ಬೆಳ್ಳುಳ್ಳಿ ಇರ್ತದ, ಬೀಸಿ ಮೋತಿಗೆ ಹೋಗಿತ್ತ, ತಲೆ ಹೊಡಿತದ, ನೆತ್ರ ಬರ್ತದ, ಸತ್ತು ತಾಯಿ ನೆನಪಾಗಿ ಬರ್ತದೆ.
ಹೌದು ಶಿವ
ಯವ್ವ ಎಂತಕ್ಕೆ ಕೈಯಾಗ ಕೊಟ್ಟು ನಮ್ಮನ್ನ ಎಲ್ಲಿ ಬಿಟ್ಟು ಹೋಗಿದೆ, ನೀ ಎಲ್ಲಿ ಹೋಗಿದೆ ಅಲ್ಲಿ ನಮ್ಮನ್ನು ಕರೀತಾಯಿ, ಬರ್ತೀವಿ ನಾವು ಅಂತ ಹೇಳಿ ತಂಗಿನ ಕರ್ಕೊಂಡು ತಾಯಿ ಸೀರೆ ನೋಡಿ ಬೋರ್ಯಾಡೋಕೋತ ಎಲ್ಲಿ ಬರ್ತಾನ, ತಾಯಿಯ ಎಲ್ಲಿ ಮಣ್ಣು ಮಾಡಿರ್ತಾನ ಅದೇ ಗೋರಿಗೆ ಬರ್ತಾನ.
ಓ ಹೌದು ಹೌದು ಹೌದು
ಆ ತಾಯಿ ಸೀರೆ ಗೋರಿ ಮೇಲೆ ಹಾಸಿ ತಾಯಿ ಸೀರೆ ಮೇಲೆ ತಂಗಿನ ಕರ್ಕೊಂಡು ಮಕ್ಕೊತನ ನಿಟ್ಟು ಹತ್ತಿ ಬಿಡ್ತದ. ಕನಿಸಿನ ಒಳಗ ತಾಯಿ ಬರ್ತಾಳ.
ಹೌದಪ್ಪ ಹೌದು
ಮಗು ಸೋಮಣ್ಣ, ನೀನು ಗೆಣಸಿನ ಹೋಳಿಗೆ ಉಣ್ಬೇಕನ್ನಂತ ಅಪೇಕ್ಷೆ ಆಗಿದೆ ನಮ್ಮ ಮಗನೇ, ನಾನು ಮಣ್ಣಾಗ ಕಣ್ಣು ಮುಚ್ಚಿನೋ, ಆದ್ರೂ ಕನಸಿನಾಗ ಬಂದಿನಿ, ಗೆಣಸಿನ ಹೋಳಿಗೆ ಮಾಡಿ ತಾಟಿನೊಳಗ ನೀಡಿ ತಮ್ಮ, ಈ ಗೆಣಸಿನ ಹೋಳಿಗೆ ಮಾಡಿ ನೀಡಿನೋ ತಂಗಿನ ಕರ್ಕೊಂಡು ಉಣ್ಣು, ನಾನು ಮಣ್ಣಾಗ ಕಣ್ಣು ಮುಚ್ಚಿನ ಮಗನೇ.
ಹಾ ಹೌದು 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 ಹೌದು
ಯಾವಾಗ ಮಣ್ಣಾಗ ಕಣ್ಣು ಮುಚ್ಚಿನ ಮಗನೇ ಅಂತ ಶಬ್ದ ಮಗ ಕೇಳದ ಎದ್ದು ನೋಡ್ತಾನ, ತಾಯಿ ಸೀರೆ ಒಂದೇ.
ಹೌದು
ಇಲ್ಲಿ ಏನ್ ಹೇಳೋದೈತಿ ಮಾತ, ಸತ್ತ ತಾಯಿ ಸಹಿತ ಮಕ್ಕಳ ಮೇಲೆ ಎಟ್ಟು ಹಂಬಲಿಟ್ಟಾಳಲ್ಲ, ಆ ಹಂಬಲ ತಂದಿ ಹತ್ತಿರ ಇಲ್ಲ.
ಹಾ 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 ಹೌದಪ್ಪ
ಇವತ್ತು ತಂದೆ ಸತ್ತು ತಾಯಿ ಉಳಿಬೇಕನ್ನಂತ ನಾಮೈತಿ ಹೊರತಾಗಿ ತಾಯಿ ಸತ್ತು ತಂದೆ ಉಳಿದಪ್ಪ ಅಂದ್ರೆ ಮಕ್ಕಳು ಪರದೇಶ ಆಗ್ತದೆ.
ಹೌದಪ್ಪ
ತಂದೆ ಸತ್ತು ತಾಯಿ ಉಳಿದು ಅಂದ್ರೆ ಮಕ್ಕಳು ಪರದೇಶ ಆಗುದಿಲ್ಲ.
ಹೌದು ಹೌದು
ಅದಕ್ಕ ಕವಿ ಏನ್ ಮಾಡ್ಯಾನ, ಮಕ್ಕಳ ಜೋಪಾನ ಮಾಡುವಂತ ಶಕ್ತಿ ತಾಯಿ ಹತ್ತಿರ ಐತಿ.
ಏನ್ ಮಾಡ
ತಾಯಿನ ಏನ್ ಮಾಡ್ಯಾನ,
ಇದು ಯಾರಿಗೆ ಗೊತ್ತೈತೈತಿ? ಅನುಭವದ ಪದ ಗೊತ್ತೈತಪ್ಪ. ತಾಯಿ ತಂದೆ ಇಲ್ಲ ಪರದೇಶ ಮಕ್ಕಳಿಗೆ ಗೊತ್ತಾಗಿರ್ತೈತಿ ಇದು.
ಹಾ
ನೋಡ ನಮ್ಮವ್ವ ಕಣ್ಣ ನೀರ್ ತೆಗಿಲಕತ್ರ ಅಂತ ಪಾವನಿಪ್ಪ, ಇಂಥ ದುಃಖ ಯಾರಿಗೆ ಬರಬಾರ್ದಪ್ಪ. ಕೈ ಮುಗಿದು ಹೇಳ್ತೀನಿ ನೀ.
ಹೌದಿಲ್ಲ?
ಹಾ.
ಅಂತ ಶಕ್ತಿ ತಾಯಿ ಹತ್ತಿರ ಐತಿ ಅಂತೇಳಿ ತಾಯಿನ ಈ ಭೂಮಿಗೆ ಹೊಲಿಸ್ಯಾರ, ತಾಯಿನ ಅನ್ನಕ್ಕೆ ಹೊಲಿಸ್ಯಾರ, ತಾಯಿನ ನೀರಿಗೆ ಹೊಲಿಸ್ಯಾರ.
ಹೌದು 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 ಹೌದು
ತಾಯಿ ತೂಗಿದ ಕೈ ಜಗವನ್ನೇ ತೂಗ್ತದ.
ಹೌದಪ್ಪ ಹೌದು
ತಾಯಿ ಒಳಗ ಅಟ್ಟು ಶಕ್ತಿ ಐತಿ, ತಂದೆ ಒಳಗಟ್ಟ ಶಕ್ತಿ ಇಲ್ಲ.
ಹೌದು ಹೌದು ಹಾ
ಇರ್ಲಿ, ತಾಯಿ ಅನ್ನಂಥದ್ದು ಹೆಂಗದಳಪ್ಪ ಅಂದ್ರ ಗುರು ಇದ್ದಂಗ.
ಹೆಂಗ್ರಿ? ಹೌದು
ಗುರು ಅನ್ನಂತ ಬಹಳ ದೊಡ್ಡವನ.
ಹೌದು
ಇಲ್ಲೇ ಈಗ ಸದ್ಯ ಈ ಕಾಮನ್ಕೇರಿ ಬೂದ್ಯಾಳ ಒಳಗ ಗುರು ಅನ್ನಂತವ ನನ್ನಪ್ಪ ಅಡಿಯಪ್ಪ ಮಹಾರಾಜರ.
ಹಾ ಹೌದು ಅದ ನೀವು ಮುಂಜಾನೆ ಭೇಟಿ ಬಂದೇವ್ರಿ.
ಹೌದಿಲ್ಲ?
ಹೌದು
ಬೆಟ್ಟೆಗೆ ಹೋದ್ರ ಏನ್ ಮಾಡ್ತಾರ? ತಲೆ ಮೇಲೆ ಕೈ ಇಡ್ತಾರ.
ಹಾ ಹಾ
ತಲೆ ಮೇಲೆ ಕೈ ಇಟ್ಟು ತಾಯಿಕ್ಕಿಂತ ಮಮತೆ ಹೆಚ್ಚಿನ ಪ್ರೀತಿ ಕೊಟ್ಟು ಮಾತಾಡಿಸ್ತಾರ. ಇದೇ ಗುರು.
ಹೌದು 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 ಹೌದು
ಹೌದಿಲ್ಲ? ಅಲ್ಲೇ ನನ್ನಪ್ಪ ಕರೆಸಿದ್ರ ಮಾಟ ಐತೆ, ಬಂದು ಕಾಲು ಬೀಳ್ತೀವಿ, ಅಂಗಾರ ನೀಗೆ ಹಚ್ಕೋತೀವಿ.
ಹೌದು
ಖರೆ ಅಪ್ಪ ಏನ್ ಮಾತಾಡ್ತಾನ ಏನ್ ಹೇಳ್ತಾನ ಅಂತ ಕೂನಾಗುದಿಲ್ಲ.
ಹೌದು. ಇಷ್ಟು ವರ್ಷ ಹರಕೆ ಮಾಡಿ ಇವತ್ತು ನಮ್ಮದು ಜನ್ಮ ಪಾವನಾಗಿ ಹೋಗ್ಬಿಡ್ತು.
ಹೌದಿಲ್ಲ?
ತಲೆ ಮೇಲೆ ಕೈ ಇಟ್ಟು.
ಪಾವನಾಗಿ ಹೋಗ್ಯದ.
ಹೌದು
ಗುರು ಏನ್ ಮಾಡ್ತಾನ? ಕರ್ಮದ ಕತ್ತಲಿ ಕಳಿತಾನ.
ಹೌದು
ಇಲ್ಲೇ ದೇವರದನಂತ ತೋರಿಸೋ ಶಕ್ತಿ ಗುರುವಿನ ಹತ್ತಿರ ಐತಿ.
ಐತಿ.
ಗುರು ಏನ್ ಮಾಡ್ಯಾನ? ದೇವ್ರು ಮಾಡಿ ಇಟ್ಟಾನ.
ಹೌದು
ಖರೆ ದೇವ್ರ ಗುರುವಿಗೆ ಮಾಡಿಲ್ಲ, ಗುರುನೇ ದೇವರಿಗೆ ಮಾಡ್ಯಾನ.
ಹೌದು ಹೌದು.
ಹೌದಿಲ್ಲ?
ಗುರುವಿನ ಗುಲಾಮು ಆಗುವ ತನಕ ದರಿಯುವುದನ್ನು ಮುಕುತಿ ಅಂತ ಹೇಳ್ಯಾರ.
ಮುಕ್ತಿ ಅಂತ ಹೇಳ್ಯಾರ.
ಹೌದು
ದೇವ್ರಿಗೆ ಹೋಗಿ ಮುಕ್ತಿ ಪಡಿ ಅಂದಿಲ್ಲ, ಗುರುವಿನಲ್ಲಿ ದುಡಿದು ಮುಕ್ತಿ ಪಡಿ ಅಂತ ಹೇಳ್ಯಾರ.
ಹಾ ಹಾ ಮುಕ್ತಿ ಪಡಿ. ಹೌದು ಹೌದು.
ದೈವ ಅಂದ್ರ ದೇವರಿದ್ದಂಗ.
ದೇವರಿದ್ದಂಗ. ಹೌದು
ಈ ಎಲ್ಲಾ ಈ ಬೂದ್ಯಾಳ ಗ್ರಾಮದ ದೈವ ಎಲ್ಲ ಕೂಡಿಕೊಂಡು ಒಕ್ಕಟ್ಟಾಗಿ ಲಕ್ಕಮಾಯಿ ಜಾತ್ರೆ ಮಾಡ್ಯಾರ ಅಂತ ಇಟ್ಟು ವೈಭವದಿಂದ ನಡೆದದ.
ಹೌದು ಹೌದು ಹೌದು. ಎಲ್ಲರೂ ಒಗ್ಗಟ್ಟಾಗಿ.
ಆ ಹಾ ಇಲ್ಲೇ ನಾಲ್ಕೈದು ತಂಡಗಳು ಇದ್ದಪ್ಪ ಅಂದ್ರ
ಹೌದು. ಹಾ ಹಾ ಜಾತ್ರೆ ಆಗಲ್ರಿ ಅದು.
ಹೌದಿಲ್ಲ?
ಹಾ ಹಾ
ಅದಕ್ಕ ದೈವೋ ದೇವ್ರ, ದೈವೋ ಗುರು.
ಹೌದು.
ಗುರು ಮನಸ್ಸು ಮಾಡಿದ್ರೆ ಊರು ಬಂಗಾರ ಆಗ್ಬೇಕು. ಗುರು ಮನಸ್ಸು ಮಾಡ್ಲಿಕ್ಕಪ್ಪ ಅಂದ್ರ ಅದಕ್ಕೆ ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಹರ ಮುನಿದರು ನಿನ್ನ ದೇವ್ರ ಕಾಲಿಕ್ಕಂದ್ರ ಗುರು ಕಾಯ್ತಾನ ಅಂತ ಹೇಳ್ಯಾರ.
ಗುರು ಕಾಯವ. ಹಾ ಹಾ ಹೌದು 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 ಹೌದು.
ಹೌದಿಲ್ಲ?
ಮನ್ಯಾಗ ಮೊದಲು ಪಾಠ ಸೋಲೆ.
ಅದಕ್ಕೆ ಮೊದಲ ಜನನೇ ತಾನು ಗುರು ಅಂತ ಹೇಳ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ಗುರು ಅನ್ನಂತ ಬಹಳ ದೊಡ್ಡವದನಂತ ಮಾತನ್ನು ಹೇಳಿ,
ಹಾ ಹೌದು. ನಿಮ್ಮ ಅವ್ವದವರು ಕೂತಾರ, ಈ ಕಡೆ ನಿಮ್ಮ ಅಪ್ಪದವರು ಕೂತಾರ, ಚಂದ ಕೂತಾರ, ಭಾಳ ಚಂದ ಕಾರ್ಯಕ್ರಮ ನಡೆದಾವು.
ಯಾಕಂದ್ರೆ ಎಲ್ಲ ಊರಿನೊಳಗೆ ನಮ್ಮ ಅವ್ವಗಳ ಬಹಳ ಮಂದಿ ಬರ್ತಾರ, ಕರೆ ಇಟ್ಟು ಭಕ್ತಿ ಇಟ್ಟು ಕೇಳೋದಿಲ್ಲ.
ಹೆಂಗ್ ಕೂತಾರ್ರಿ ಎಲ್ಲ ಊರ? ಹಾ ಹಾ ಹಾ. ಅವ್ರು ಯಾಕೆ ಬಂದಾರ ನಮಗ್ ಗೊತ್ತಿಲ್ರಿ.
ಯಾಕೆ ಬಂದಾರ ಬಸ್ಸು?
ಈಗ ಯಾವ ಬಂಗಾರಿ ಪುಟ್ಟಗೌರಿ ಚಿಟ್ಟಗೌರಿ ಕಲ್ಯಾಣಿ ಬಂಗಾರಿ ಯಾವ ಧಾರಾವಾಹಿ ಹತ್ತಲ್ಲ ಅದಕ್ಕೆ ಬಂದಾರ ಅವ್ರು. ರಾತ್ರಿ ಬರ್ಬೇಕಪ್ಪ ನೋಡೋಣ ಅಷ್ಟು ಮಂದಿ.
ಹ್ಮ್ ಯಾಕಪ್ಪ ಅಂದ್ರ ರಾತ್ರಿನೂ ಹಾಡ್ಕಿ ನಡೆದಿದ್ರ ಆ ವಿಷಯ ಬೇರೆ ಇತ್ತು, ಆ ವಿಷಯ ದಾಟಿ ಹೋಗ್ಯದ ಈಗ.
ಯಾಕ್ರಿ ಗೌಡ್ರ? ಹಾ ಹಾ ಹಾ. ಸರ್ ಹೆಂಗ್ ಕೂತಾರಂದ್ರಿ ನಿಮ್ಮ ಅವ್ವರು?
ಹೆಂಗ್ ಕೂತಾರ ಬಸ್ಸು?
ಹೆಂಗ್ರಿ?
ಹೆಂಗ್ ಕೂತಾರ ಹೇಳು. ನಮ್ಮವ್ವ ಹೆಂಗಪ್ಪ ಅಂದ್ರೆ ಈಗ ಸದ್ಯಕ್ಕೆ ಸಾಕ್ಷಾತ್ ನಡೆದಾಡು ದೇವತೆ ಅನ್ಸ್ಕೊಂಡ ಭಕ್ತರಿಗೆ ಭಾಗ ಮಾಡಿಕೊತ್ತ ಅನ್ಕೋತಾರ ನೋಡು.
ಹಾ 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 ಹಾ. ನಿಮ್ಮ ಅವ್ವದೇರು ಗತ್ರಿಗೆ ಭಾಗ ಕೂತಂಗ ಅಂತ ಹೇಳಕತ್ತೀರಿ. ಮತ್ತ ಗತ್ರಿಗೆ ಭಾಗ ಚಸ್ಮಾ ಹಾಕ್ತಾರ ಏನು?
ಗೌಡ, ನಿಮಗೊಂದು ಮಾತು ಹೇಳೋದೈತಿ.
ಏನ ಬಸ್ಸು?
ಇಬ್ರು ಗಂಡ ಹೆಂಡತಿ,
ಹೌದು,
ಗಂಡನೂ ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ,
ಎತ್ತರಕ್ಕ
ಗಂಡನೂ ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ. ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡಿದ್ರು, ಅವು ಮೂರು ಮೂರು ಪುಟ್ಟಿನ ಮಕ್ಕಳು ಹುಟ್ಟುದು.
ತಂದೆ ಎತ್ತರ ಬೆಳೆದು.
ಹಾ, ಇಲ್ಲಿ ಮೌ ಕೂತಾಳ ಮಗನ ಮನಿ ಮಲ್ಲಕ್ಕ.
ಹೌದು. ಹಾ,
ಐ ತಂಗಿ ಮತ್ತು ಹಾಡ್ಗಿ ಕೆಳಕ ಬಾಳ ಜನ ಹೊಂಟದ, ಜಾಗ ಸಿಗಲ್ಲ, ಹೋಗು ನಡಿ ಹಣ್ಣಿನ ಕೊಡಿ ಬಾಳ ಚಂದ ಆಡ್ತಾರ, ಹೋಗು ನಡಿ ಹಣ್ಣಿನ ಕೊಡಿ ಅಂತಂದ್ರೆ ಮೂರು ಪುಟ್ಟಿನ ಹೆಣ್ಮಗಳು ಆರು ಪುಟ್ಟಿನ ಕೇಳಿದ್ರು.
ಹೌದು.
ಅಯ್ಯಕ್ಕ ಗಂಡ ಬಾಳ ಬೆರಿಕೆದಾನ, ಎರಡು ಮಕ್ಕಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದ್ರೆ ಮೂರು ಪುಟ್ಟಿನ ಹೆಣ್ಮಗಳು ಆರು ಪುಟ್ಟಿನ ಇಕ್ಕಿಗೆ.
ಹಾ,
ಅಂತ ಟೈಮ್ದಾಗ ಯಾಕಾಗ ತೊಗೊಂಡ್ಕೊಡಿ, ನಾ ಮುಂದೆ ಹೋಗ್ತೀನಿ, ನೀ ಹಿಂದೆ ಬಾ ಅಂತಂದ್ರು. ಬಾ ಅಂದ ಟೈಮ್ದಾಗ ಗಂಡ ಬಾಗಿಲ ನಿಂತದ, ಆ ಹಾರ್ಯ ಮಳ್ಳಿಕ್ಕೆ ಹೆಂಗ್ ಹೋಗ್ತಾಳ ನೋಡ್ಬೇಕಂದ ಗಂಡ.
ಅವನ ವಿಚಾರ
ಈಕಿ ಕಸ ಮುಸ್ರಿ ಮಾಡಕತ್ತಿದ್ರು. ಮಾಡುವಂತ ಟೈಮ್ದಾಗ ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು. ನಡಬರ್ಕಿನ ಖುಷಿ ನೆತ್ತ ಹಚ್ಚಿಗೆ ದಂಡಿಗೆ ಹಾಕಿ ಖುಷಿ ನಡಬರ್ಕ ತಾ ಮಕ್ಕೊಂದಿನ್ರಿ ಗಂಡ.
ಗಾನ ಮಕ್ಕೊಂಡ ಅಡ್ಡು ಹುಷಾರವನು.
ಹಾ, ನಾಲ್ಕು ನೋಡ್ತಾಳ ಸಾಲಕ್ಕೆ ಮೂರ್ ಮೂರು ಪುಟ್ಟಿನು.
ಹೌದು,
ಕಸ ಮುಸ್ರಿ ಮಾಡಿ ಬಂದು ನೋಡ್ತಾಳ, ಹಲ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದ್ ಬಿದ್ದ ನೋಡ ಹಚ್ಚಿಗೆ ದಂಡಿಗೆ ಅಂದ್ಲಿಕ್ಕಿ ಮೂರು ಪುಟ್ಟಿನ ಹೇಳ್ತಿ.
ಖುಷಿಗೆ. ಹೌದು,
ಯಾಕಾಗಲ್ಲ ಗಂಡ ಹಚ್ಚಿಗೆ ದಂಡಿ ಮಕ್ಕೊಂದನ್ ತಗೋತಾಳೆ, ರೇಗ್ ತೊಗೊಂಡ್ ನಡಬರ್ಕಿನ ಖುಷಿ ಹೊತ್ಕೊಂಡ್ ಬಂದ್ ನೋಡ್ರಿ ಡೊಳ್ಳಿ ಪದ ಕೇಳಕ್ ಮಂದ್ಯಾಗ.
ಯಾಕಂದ್ರೆ ಮೂರು ಅಟ್ಟ ಕಾಣಿಸ್ತಿದ್ದಲ್ಲ.
ಶೇಮ ನಾಲ್ಕು ಮೂರ್ ಮೂರು ಪುಟ್ಟಿನ ಕಂಡು ಬಂದ್ರು.
ಹೌದು
ಮಕ್ಕಳ ಮೇಲೆ ಮಲಕಿ ನಡಬರ್ಕಿನ ಮಗು ಕೂತಾಳ, ಹಿಂಗ್ ಕೂತಿದಳು.
ಹೌದು.
ಆಯ್ ನಿನ್ನ ಕೋಡಿ ಉಂಡು ಬಂದೆ ಹಂಗೆ ಬಂದೆ, ಅಲ್ಲಿನ ಕೋಡಿ ಜಲ್ದಿ ಬಂದಿಲ್ಲ, ಅಲ್ಲಿನ ಕೋಡಿ ಅಂದ್ರಕ್ಕಿ ನಮ್ಮವ್ವ ಆರು ಪುಟ್ಟಿನಕ್ಕಿ.
ಹಾ ಹಾ ಹಾ.
ಅಯ್ಯ ಇದ್ರ ಬಾಸಿಂಗ್ ಬಿಗ್ಲಿ ಕೆಂಪತ್ತ ದಂಡಿ ಬಿದ್ದಿತ್ತು. ಹಂಗೆ ಬಂದು ಗಡಬಡ್ದಾಗ ಹೊರ ಸುಡು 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 ಬಜ್ಜಿ ಮಾಡಕತ್ತಾರ ಎಲ್ಲಕ್ಕ, ಒಂದ್ ಸ್ವಲ್ಪ ಖುಷಿ ತೋರ ಅಲ್ಲಿನ ಕೋಡಿ ಅಂದ್ರು.
ಈ ಖುಷಿನ ರಗ್ಗನೇನು ಖುಷಿನ?
ತಗೋರ ಅಲ್ಲಿನ ಕೋಡಿ ಅಂದ್ರೆ ಅಯ್ಯನಿನ ಕೋಡಿ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ, ಅಲ್ಲಿನ ಕೋಡಿ ತಾತ ತೊಡಿ ಮೇಲೆ ಹಾಕೊಂಡ್ ನೋಡ್ರಿ ಮೂರು ಪುಟ್ಟಿನ ಗಂಡಗ.
ಹಾ
ಆ ಹಾ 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 ಎಂತ ಸುಖ ಆಯ್ತು, ಎಂತ ಸುಖ ಅಂದ ಮಗ ಮೂರು ಪುಟ್ಟಿನ ಗಂಡ.
ಹಾ, ರಗ್ಗನ್ಯಾಗ.
ಹಾ, ಇದಂತದೋ ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಸುಖ ಅಂದ, ಆ ಆಯಿ ತೊಡಿ ಮೇಲೆ ಮಕ್ಕಳದೊಂದು ಸುಖ ಅಂದ.
ಹೌದು.
ಸರಗ ತೆಗಿತಿದ್ದ ಡೊಳ್ಳಿ ಪದ ಕೇಳ್ತಿದ್ದ, ಸರಗ ತೆಗಿತಿದ್ದ ಡೊಳ್ಳಿ ಪದ ನೋಡ್ತಿದ್ದ.
ಹಾ,
ಲಾಸ್ಟಿಗೆ ಆಯ್ ಲಾಸ್ಟಿಗೆ ಒಂದು ಮಾತು ಅಂದ್ರಿ ಅವ.
ಏನಂದ್ರು?
ಆಯಿ ಹೇಳುದು ಆರು ಪುಟ್ಟಿನ ಆಯಿ, ಎಲ್ಲಕ್ಕನ ಮಕ್ಕಳು ಬಹಳ ಚಂದ ನೋಡ, ಗುಂಡಗಲ್ಲ ಮಂಡ ಮೂಗು ಎಷ್ಟು ಚಂದ ಅವತ್ತೇಳಿ ಮಾರಿ ಮೇಲೆ ಕೈ ಆಡಿಸ್ತಾಳ, ಮಳ ಮಳ ಗಡ್ಡ ಹತ್ತ.
ಹಾ,
ಇರ್ಲಿ,
ಬಹಳ ಮಾತಾಡ್ಲಾರ್ದೆ ಯಥಾ ಪ್ರಕಾರ ಚಾಲನ್ ಹಾಡಿ ನಮ್ಮ ತಮ್ಮ ಪುಂಡ್ಲಿಕ ಪಾಳಿ ಹೊಕ್ಕ ತಾವೆಲ್ಲರೂ ಶಾಂತ ರೀತಿಯಿಂದ.
ದೈವಕ್ಕೊಜ್ಜಾಲಾರ್ದೆ ಸರ್ಜೋಡಿ.